ನಮಸ್ಕಾರ boss, welcome back to the Gajendra two point zero family cinema news episode number thirty ಫೈವ್ಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಬನ್ನಿ, ನಿನ್ನೆ ಮೊನ್ನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್, ಏನೆಲ್ಲ ಸ್ಪೆಕ್ಯುಲೇಷನ್ಸ್, ಏನೆಲ್ಲ ಕಾಂಟ್ರವರ್ಸೀಸ್, ಏನೆಲ್ಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಶುರು ಹಚ್ಕೋಬೋಣ. ಸೊ ಇನ್ನು ಡೈರೆಕ್ಟ್ ಮೊದಲನೇ ನ್ಯೂಸ್ ವಿಷಯಕ್ಕೆ ಬಂದರೆ, ಮ್ಯಾಕ್ಸ್ ಸಿನಿಮಾದಿಂದ ಒಂದು ಬಿಗ್ ಅಪ್ಡೇಟ್ ಬರೋಕ್ಕೆ ಹೊರಟಿದೆ. ಸೊ ಈ ಮ್ಯಾಕ್ಸ್ ಸಿನಿಮಾದಿಂದ ಆಕ್ಚುಲಿ ರೀಸೆಂಟ್ ಡೇಸಲ್ಲಿ ನಿಮಗೆ ಹೇಳಿದ್ದೆ ನಾನು, ಸೊ ಆಗಸ್ಟಲ್ಲಿ ಬರುವ ಸಾಧ್ಯತೆ ಇದೆ ಸಿನಿಮಾ ಬಂದ್ಬಿಟ್ಟು ಅಂತ ಹೇಳಿದ್ದೆ. ಜೊತೆಗೆ ಈ ಮಾಹಿತಿ ಎಲ್ಲಿ ಸಿಕ್ಕಿತ್ತು ಅಂದರೆ, kiccha sudeep ಸರ್ ಅವರೇ ಒಂದು ಇಂಟರ್ವ್ಯೂದಲ್ಲಿ, ಇಂಟರ್ವ್ಯೂ ಅನ್ನೋದಕ್ಕಿಂತ ಒಂದು ಪ್ರೆಸ್ ಮೀಟ್, ಅಂದರೆ ಎಲ್ಲೋ ಹೋಗ್ತಾ ಇರಬೇಕಂದ್ರೆ ಯಾವುದೋ ಒಂದು ಪ್ರೆಸ್ ಮೀಟ್ ಮಾಡುವಾಗ ಅಲ್ಲಿ ನ್ಯೂಸ್ ರಿಪೋರ್ಟರ್ಸ್ ಬಂದ್ಬಿಟ್ಟು ಈ ಪ್ರಶ್ನೆನ ಕೇಳ್ತಾರೆ, ಯಾವಾಗ ಬರುತ್ತೆ ಸಿನಿಮಾ ಅಂದ್ಬಿಟ್ಟು. ಸೊ ಅವಾಗ ಆಗಸ್ಟಲ್ಲಿ ಬರುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಸೊ ಆಗಸ್ಟಲ್ಲಿ ಬರ್ತೀವಿ ಅಂತಲೂ ಹೇಳ್ತಿಲ್ಲ, ಆ್ಯಂಡ್ ಅದ್ರ ಜೊತೆಗೆ ಬರೋದಿಲ್ಲ ಅಂತಲೂ ಹೇಳ್ತಿಲ್ಲ, ಮುಂದೆ ಹೋಗುತ್ತೆ ಅಂತಲೂ ಹೇಳ್ತಿಲ್ಲ, ಆಗಸ್ಟಲ್ಲಿ ಬರಬಹುದು ಅಂತ ಹೇಳಿರೋದು. ಸೊ ಆಲ್ಮೋಸ್ಟ್ ಎಲ್ಲ ಪ್ರೀ ಪ್ರೊಡಕ್ಷನ್ ವರ್ಕ್ ಎಲ್ಲ ಮುಗಿದಿದೆ, ಡಬ್ಬಿಂಗ್ ಎಲ್ಲ ಮುಗಿಸ್ಕೊಂಡಿದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದೆ. ಸೊ ಆಗಸ್ಟಲ್ಲಿ ಬರುವ ಸಾಧ್ಯತೆ ಇದೆ, ಇದೇ ಅನ್ಕೊಂತೀನಿ ಬಿಗ್ ಅಪ್ಡೇಟ್ ಒಂದು ಕೊಡ್ತಿದ್ದೀವಿ ಅಂತ ಒಂದು ಪೋಸ್ಟರ್ ಅನ್ನೋದನ್ನ ರಿವೀಲ್ ಮಾಡಿದ್ದಾರೆ. ಅಂದರೆ ಪೋಸ್ಟರ್ ಅನ್ನೋದನ್ನ ಅಪ್ಲೋಡ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಪ್ರತಿಯೊಬ್ಬರು ಕಾಯ್ತಾ ಇದ್ದಾರೆ ಏನು ಅಪ್ಡೇಟ್ ಇರಬಹುದು ಅಂತ. ಸೊ ಡೇಟ್ನ ಮೆನ್ಷನ್ ಮಾಡಿಲ್ಲ ಯಾವಾಗ ಅಪ್ಡೇಟ್ ಕೊಡ್ತೀವಿ ಅಂತ, ಜಸ್ಟ್ ಒಂದು ಪೋಸ್ಟರ್ ಅಪ್ಲೋಡ್ ಮಾಡಿದ್ದಾರೆ. ಆ ಪೋಸ್ಟರಲ್ಲಿ ಬಿಗ್ ಅಪ್ಡೇಟ್ ಒಂದು ಬರಕ್ಕೆ ಹೊರಟಿದೆ ಅಂತ ಮಾಹಿತಿ ಅನ್ನೋದು ಇದೆ ಅಷ್ಟೇ. ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ, Bhagheera ಸಿನಿಮಾ ಇದೆಯಲ್ಲ, ನಮ್ಮ ಶ್ರೀ ಮುರಳಿ ಸರ್ ಅವರ Bhagheera cinema, Hombale production house ಕಡೆಯಿಂದ ಬರ್ತಿರುವ ಸಿನಿಮಾ. ಸೊ ಈ ಸಿನಿಮಾ ಬಂದ್ಬಿಟ್ಟು ಶೂಟಿಂಗ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಅಂತ ಒಂದು ಮಾಹಿತಿ ಅನ್ನೋದು ಬರ್ತಾ ಇದೆ. ಸೊ ಈ ಸಿನಿಮಾ ಸೆಪ್ಟೆಂಬರಲ್ಲಿ ಬರುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಕೆಲವೊಂದು ಮೂಲಗಳ ಪ್ರಕಾರ ಏನು ಹೇಳ್ತಿದ್ದಾರೆ ಅಂದರೆ, ಈ ವರ್ಷ ಈ ಸಿನಿಮಾ ಬರೋದು almost doubt, maybe two thousand twenty five January ಆ ಸೀಸನಲ್ಲಿ ಬರುವ ಸಾಧ್ಯತೆ ಇದೆ ಅಂತ ಮಾಹಿತಿ ಮಾತಾಡ್ತಿದ್ದಾರೆ. ಸೊ ಯಾವಾಗ ಬರ್ಬೋದು ಅನ್ನೋದು ಸ್ವಲ್ಪ ಕಾಯಬೇಕಾಗಿದೆ. ಸದ್ಯಕ್ಕಂತೂ ಇರುವ ಮಾಹಿತಿ ಪ್ರಕಾರ ಸೆಪ್ಟೆಂಬರಲ್ಲಿ ಬಂದರೆ ಬರ್ಬೋದು, ಹಂಗಿಲ್ಲ ಅಂದರೆ ನೆಕ್ಸ್ಟ್ ಇಯರ್ಗೆ ಪೋಸ್ಟ್ಪೋನ್ ಆಗ್ಬೋದು ಅಂತಲೂ ಮಾಹಿತಿ ಬರ್ತಾ ಇದೆ. ಸದ್ಯಕ್ಕೆ ಸಿನಿಮಾ ಬಂದ್ಬಿಟ್ಟು ಶೂಟಿಂಗ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಫ್ರ್ಯಾಕ್ಚರ್ ಆಗಿತ್ತು ಶ್ರೀಮುರಳಿಯರವ್ರಿಗೆ, ನಿಮಗೆ ಈಗಾಗಲೇ ಗೊತ್ತಿರುತ್ತೆ. ಸಾಕಷ್ಟು ಸಲ ಲೆಗ್ ಫ್ರ್ಯಾಕ್ಚರ್, ಒಂದ್ಸಲ ಕೈ ಫ್ರ್ಯಾಕ್ಚರ್ ಆಗ್ತಾನೆ ಇತ್ತು ಈ ಶೂಟಿಂಗ್ ಮಾಡುವ ಸಮಯದಲ್ಲಿ. ಸುಮಾರು ಮೂರರಿಂದ ಮೂರುವರೆ ವರ್ಷ ತಗೊಂಡಿದ್ದಾರೆ ಈ ಸಿನಿಮಾನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ. ಸೊ ಸದ್ಯಕ್ಕೆ ಮುಗಿಸ್ಕೊಂಡಿದ್ದಾರೆ ಅಂತೂ ಇಂತೂ. ಇನ್ನು ಪೋಸ್ಟ್ ಪ್ರೊಡಕ್ಷನ್ ವರ್ಕ್, ಡಬ್ಬಿಂಗ್, ಅದು ಇದು ಎಡಿಟಿಂಗ್ ಎಲ್ಲ ಇದ್ದೇ ಇರುತ್ತೆ, ನಿಮಗೆ ಗೊತ್ತಿರುತ್ತೆ. ಅದಾದಮೇಲೆ ಸಣ್ಣ ಪುಟ್ಟ ಅಪ್ಡೇಟ್ಸ್ ಅನ್ನೋದನ್ನ ಕೊಡ್ತಾ ಇರ್ತಾರೆ. ಅದ್ರ ಜೊತೆಗೆ ಸ್ಪೆಕ್ಯುಲೇಷನ್ಸ್ ಏನು ಬರ್ತಿದೆ ಅಂದರೆ, ಇವಾಗ ಸಾಂಗ್ ಒಂದು ರಿಲೀಸ್ ಮಾಡಬಹುದು ಅಂತ ಮಾಹಿತಿ ಅನ್ನೋದು ಬರ್ತಿದೆ. ಇದು ಸ್ಪೆಕ್ಯುಲೇಷನ್ಸ್ ಅಂತಾನೆ ಮೆನ್ಷನ್ ಮಾಡ್ತೀನಿ, ಆಯ್ತಾ. ಸೊ ಇನ್ನು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ, Bhairathi ranagal ಸಿನಿಮಾ ಸಹ ಆಲ್ಮೋಸ್ಟ್ ಎಲ್ಲ ಫೈನಲ್ ಸ್ಟೇಜಲ್ಲಿ ಇದೆಯಂತೆ ಶೂಟಿಂಗ್ ಬಂದ್ಬಿಟ್ಟು. ಮೇ ಬಿ ಇದೇ ಒನ್ ವೀಕ್ ಒಳಗಡೆ ಕಂಪ್ಲೀಟ್ ಮಾಡ್ಕೊಳ್ಳುವ ಸಾಧ್ಯತೆ ಇದೆ ಅಂತ ಮಾಹಿತಿಗಳು ಅನ್ನೋದು ಬರ್ತಾ ಇದೆ. ಅಂದರೆ Bhairathi ranagal ಬಂದ್ಬಿಟ್ಟು ಅಫಿಷಿಯಲಿ ಪೋಸ್ಟ್ಪೋನ್ ಆಗದೆ ಇದ್ರೂ ಅನ್ಅಫಿಷಿಯಲಿ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಜನ ಮಾತಾಡ್ತಿರೋದು ಏನಂದರೆ, ಆಗಸ್ಟಿಂದ ಪೋಸ್ಟ್ಪೋನ್ ಆಗಿದೆ ಅಂತ ಮಾಹಿತಿ ಅನ್ನೋದು ಬರ್ತಾ ಇದೆ. ಕೆಲವೊಂದು ಸ್ಪೆಕ್ಯುಲೇಷನ್ಸ್ ಪ್ರಕಾರ ಸಿನಿಮಾ ಬಂದ್ಬಿಟ್ಟು ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ರಿಲೀಸ್ ಆಗುವ ಸಾಧ್ಯತೆ ಇದೆ ಅಂತ ಮಾತಾಡ್ಕೊತಿದ್ದಾರೆ. ಸೊ ಇನ್ನೂ ಸ್ವಲ್ಪ ದಿನ ಕಾಯಬೇಕಾಗುತ್ತೆ, ಅಫಿಷಿಯಲಿ ಹೊಸ ರಿಲೀಸಿಂಗ್ ಡೇಟ್ನ ಯಾವಾಗ ಬಿಡುಗಡೆ ಮಾಡ್ಬೋದು ಅಥವಾ ಆಗಸ್ಟ್ ಫಿಫ್ಟೀನ್ತ್ ಏನಾದರೂ ಬಂದರೂ ಬರಬಹುದಾ ಅನ್ನೋದು ಸ್ವಲ್ಪ ಕಾಯಬೇಕಾಗುತ್ತೆ. ಸದ್ಯಕ್ಕಿರುವ ಮಾಹಿತಿ ಏನಪ್ಪ ಅಂದರೆ ಜುಲೈ ಫಸ್ಟ್ ವೀಕಲ್ಲಿ ಮೂವಿಯ ಶೂಟಿಂಗ್ ಅನ್ನೋದನ್ನು ಕಂಪ್ಲೀಟ್ ಮಾಡ್ಕೊತಿದ್ದಾರೆ ಅಂತ ಮಾಹಿತಿಗಳನ್ನೋದು ಬರ್ತಾ ಇದೆ. ಸೊ ಇನ್ನು ರೀಸೆಂಟ್ಲಿ ನಮ್ಮ ಕರ್ನಾಟಕ ಗೌರ್ಮೆಂಟ್ ಬಂದ್ಬಿಟ್ಟು ಒಂದು ಅಫಿಷಿಯಲಿ ಅಪ್ಡೇಟ್ ಮಾಡಿದ್ದಾರೆ. ಏನು ಗೊತ್ತಾ ಇಂಡಸ್ಟ್ರಿ ಬಗ್ಗೆ, ಮೈಸೂರಲ್ಲಿ ಒಂದು ಫಿಲಿಮ್ ಸಿಟಿನ ಕಟ್ತಿದ್ದೀವಿ ಅಂತ ಮಾಹಿತಿ ಅನ್ನೋದು ಬರ್ತಾ ಇದೆ. ಸೊ ಯಾವ ರೀತಿ ಅಂದರೆ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಹೈದರಾಬಾದಲ್ಲಿ ಹೈದರಾಬಾದಲ್ಲಿ ಬಂದ್ಬಿಟ್ಟು ರಾಮೋಜಿ ಫಿಲಿಮ್ ಸಿಟಿ ಇದೆಯಲ್ಲ, ಸೊ ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಒಂದು ಇರಬೇಕು ಅಂತ ಪ್ರತಿಯೊಬ್ಬರೂ ಕಾಯ್ತಾ ಇದ್ರು ಸಾಕಷ್ಟು ದಿನಗಳಿಂದ. ಫಾರ್ ಎಕ್ಸಾಂಪಲ್ ಇದಕ್ಕೂ ಸಹ ರಾಕಿಂಗ್ ಸ್ಟಾರ್ ಯಶ್ ಅವರು ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಹೇಳಿದರು, ನಮ್ಮ ಕರ್ನಾಟಕದಲ್ಲಿ ಸಹ ಒಂದು ಫಿಲಿಮ್ ಸಿಟಿನ ಮಾಡಿಕೊಡಿ ಅಂತ ಹೇಳಿದರು. ಸೊ ಇದು ಇವಾಗ ಬಂದ್ಬಿಟ್ಟು ಅಫಿಷಿಯಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಇದು ಆಗೋಕ್ಕೆ ಎಷ್ಟು ವರ್ಷ ತಗೊತಾರೆ ಅಥವಾ ಇದನ್ನ ಇಲ್ಲೇ ಸ್ಟಾಪ್ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗಂತೂ. ಆದರೆ ಅಫಿಷಿಯಲಿ ಅಪ್ಡೇಟ್ ಅಂತೂ ಮಾಡಿದ್ದಾರೆ, ಒಂದು ಫಿಲಿಮ್ ಸಿಟಿನ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ಕೊತಾ ಇದ್ದಾರೆ. ಸೊ ನೋಡೋಣ ಎಷ್ಟು ವರ್ಷ ಆಗುತ್ತೆ ಏನು ಅಂತ. If in case ಏನಾದರೂ ಅದು ಅದಾದರೆ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಸಣ್ಣ ಪುಟ್ಟ ಮೂವಿ ಮೇಕರ್ಸ್ ಅದ್ರ ಜೊತೆಗೆ ಈ ಶಾರ್ಟ್ ಫಿಲಮ್ಸ್ ತೆಗಿಯೋರು ಪ್ರತಿಯೊಬ್ರಿಗೂ ತುಂಬಾ ಯೂಸ್ ಆಗುತ್ತೆ ಆಯಿತಾ. ನಮ್ಮ ಕರ್ನಾಟಕದಲ್ಲಿರುವ ಸಾಕಷ್ಟು ಜನ ಔಟ್ ಆಫ್ ಕಂಟ್ರಿಗೆ ಹೋಗಿ ಶೂಟ್ ಮಾಡೋದು, ಔಟ್ ಆಫ್ ಸ್ಟೇಟ್ಗೆ ಹೋಗಿ ಶೂಟ್ ಮಾಡೋದು, ಸಾಕಷ್ಟು ಜನ ಹೋಗಿ ಮಾಡ್ತಾ ಇರ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೇ ಇದ್ದರೆ ಒಂದು ಫಿಲಿಮ್ ಸಿಟಿ ಅನ್ನೋದು ಆಲ್ಮೋಸ್ಟ್ ಎಲ್ಲ ಇಲ್ಲೇ ಬಂದು ಇಲ್ಲೇ ಕೆಲಸನ ಮುಗಿಸ್ಕೊತಾರೆ, ಜೋರು ಜೋರಾಗಿ ಶೂಟಿಂಗ್ನ ಸಹ ಮುಗಿಸ್ಕೊತಾರೆ ಅಂತಲೇ ಅನ್ಬೋದು. ಸೊ ನಿಮ್ಮ ಅಭಿಪ್ರಾಯ ತಿಳಿಸಿ ಆಯ್ತಾ ಇದ್ರ ಬಗ್ಗೆ. ಸೊ ಇನ್ನು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ ಕಲ್ಕಿ two eight nine eight A D ಸಿನಿಮಾದ ಫೋರ್ತ್ ಡೇ ಕಲೆಕ್ಷನ್ ಎಷ್ಟಾಗಿದೆ ಅಂದರೆ ಅಂದರೆ ಕಂಪ್ಲೀಟ್ ಆಗಿ ನಾಲ್ಕು ದಿನಗಳಲ್ಲಿ ಐನೂರ ಐವತ್ತು ಕೋಟಿ ಕಲೆಕ್ಷನ್ ಮಾಡಿದೆ. ಇನ್ನು ನಮ್ಮ ಕರ್ನಾಟಕದಲ್ಲೇ ಕನ್ನಡದಲ್ಲಿ ಡಬ್ ಮಾಡಿ ರಿಲೀಸ್ ಮಾಡಿರೋ ಮೂವಿನ ಯಾರೆಲ್ಲ ನೋಡಿದ್ದೀರಾ ಅದ್ರ ಬಗ್ಗೆ ಹೇಳೋದಾದರೆ ಸುಮಾರು ಮುನ್ ಮೂವತ್ತರಿಂದ ನಲವತ್ತೈದು ಕೋಟಿ ನಮ್ಮ ಕನ್ನಡದ ಡಬ್ಬಿಂಗ್ ಮಾಡಿರುವ ಮೂವಿ ಏನಿದೆ ಅದನ್ನು ನೋಡಿ ಮುನ್ನೂ ಮೂವತ್ತರಿಂದ ನಲವತ್ತೈದು ಕೋಟಿನ ಕಲೆಕ್ಟ್ ಮಾಡಿದೆ ಅಂತ ಕೆಲವೊಂದು ಮೂಲಗಳ ಪ್ರಕಾರ ಹೇಳ್ತಾ ಇದ್ದಾರೆ. ಆದರೆ ಅಫಿಷಿಯಲಿ ಬಂದಿರೋ ಮಾಹಿತಿ ಏನಪ್ಪ ಅಂದರೆ ಫೋರ್ತ್ ಡೇಗೆ ಅಂದರೆ ನಾಲ್ಕು ದಿನಗಳಲ್ಲಿ ಐನೂರ ಐವತ್ತ ಐದು ಕೋಟಿನ ಕಲೆಕ್ಟ್ ಮಾಡಿದೆ ನಮ್ಮ ಕಲ್ಕಿ two eight nine eight A D cinema. ಯಾರೆಲ್ಲ ನೋಡಿಲ್ಲ ಒಂದ್ಸಲ ಹೋಗಿ ನೋಡಿ ಆಯಿತಾ. ಆರ್ ಸಿ ಸ್ಟುಡಿಯೋಸಿಂದ ಫಾದರ್ ಎನ್ನುವ ಸಿನಿಮಾ ಬರ್ತಿರೋದು ನಿಮಗೆ ಗೊತ್ತೇ ಇರುತ್ತೆ. ಡಾರ್ಲಿಂಗ್ ಕೃಷ್ಣ ಅವರು ಮತ್ತು ಪ್ರಕಾಶ್ ರಾಜ್ ಅವರು ಮಾಡ್ತಿರುವ ಒಂದು ಸಿನಿಮಾ ಇದು. ಸೊ ಈ ಸಿನಿಮಾದ ಶೂಟಿಂಗ್ ಬಂದ್ಬಿಟ್ಟು ನಿನ್ನೆಯಿಂದ ಶುರು ಆಗಿದೆ ಆಯಿತಾ. ಸೊ ಅಂದರೆ ಜುಲೈ ಫಸ್ಟಿಂದ ಶುರು ಮಾಡ್ಕೊಂಡಿದ್ದಾರೆ. ಸೊ ಸಣ್ಣ ಪುಟ್ಟ ಅಪ್ಡೇಟ್ಸ್ ಫ್ಯೂಚರಲ್ಲಿ ಬರ್ತಾ ಹೋಗುತ್ತೆ, ಇದ್ರ ಸಿನಿಮಾ ಬಗ್ಗೆನೂ ಸಹ ನಾನು ಹೇಳ್ತಾ ಇರ್ತೀನಿ. ಸೊ ನೋಡೋಣ ಯಾವ ರೀತಿ ಮಾಡುತ್ತೆ. ಇದೊಂದು ಎಮೋಷ್ನಲ್ ಡ್ರಾಮಾ ಸಿನಿಮಾ ಅಂತಲೇ ಹೇಳ್ತೀನಿ. ಫಾದರ್ ಸಿನಿಮಾ ಅಂದರೆ ಫಾದರ್ ಅನ್ನುವ ಟೈಟಲಲ್ಲೇ ಗೊತ್ತಾಗ್ಬಿಡುತ್ತೆ ಇದೊಂದು ಎಮೋಷ್ನಲ್ ಆ್ಯಂಡ್ ತಂದೆಯ ಸಿನಿಮಾ ಅಂತಲೇ ಅನ್ಕೋಬೋದು. ಲಾಸ್ಟ್ ಆ್ಯಂಡ್ ಫೈನಲ್ ನ್ಯೂಸ್ ವಿಷಯಕ್ಕೆ ಬಂದರೆ ನಮ್ಮ Bheema ಸಿನಿಮಾ, sandalwood ಸಲಗ Bheema ಸಿನಿಮಾ ಬಂದ್ಬಿಟ್ಟು ಆಗಸ್ಟ್ ಒಂಬತ್ತನೇ ತಾರೀಕಿಗೆ ಡೇಟ್ನ ಲಾಕ್ ಮಾಡ್ಕೊಂಡಿದ್ದಾರೆ, ಗೊತ್ತೇ ಇದೆ ನಿಮಗೆ. ಆದರೆ ಫಸ್ಟ್ ಸಾಂಗ್ ಒಂದು ರಿಲೀಸ್ ಮಾಡಿದ್ದಾರೆ. ಫಸ್ಟ್ ಸಾಂಗ್ ಅಲ್ಲ ಇದು, ಆ್ಯಕ್ಚುಲಿ ಮೂರು ಸಾಂಗ್ಸ್ ಈಗಾಗಲೇ ರಿಲೀಸ್ ಆಗಿದ್ದಾವೆ. ಸೊ ಒಂದು ಸಾಂಗ್ನ ರಿಲೀಸ್ ಮಾಡಿದ್ದಾರೆ. ಈ ಸಾಂಗ್ ವಿಷಯಕ್ಕೆ ಬಂದರೆ ಸಾಕಷ್ಟು ಜನರಿಗೆ ಇಷ್ಟ ಆಗ್ತಾ ಇಲ್ಲ, ಇನ್ನು ಕೆಲವರಿಗೆ ಬಂದ್ಬಿಟ್ಟು ತುಂಬಾ ಇಷ್ಟ ಆಗ್ತಿದೆ. ಯಾರಿಗೆ ಇಷ್ಟ ಆಗ್ತಿದೆ ಅಂದರೆ ಈ ಲೋಕಲ್ ಸ್ಟೂಡೆಂಟ್ಸ್ ಯಾರೆಲ್ಲ ಇದ್ದಾರೆ, ಲೋಕಲಲ್ಲಿ ತುಂಬಾ ಬೆಳೆದು ಬಂದಿರುವ ವ್ಯಕ್ತಿಗಳು ಯಾರೆಲ್ಲ ಇದ್ದಾರೆ, ಸೊ ಇವ್ರಿಗೆ ತುಂಬಾ ಇಷ್ಟ ಆಗ್ತಿದೆ. ಆ್ಯಂಡ್ ಒನ್ ಲೈನ್ ಸ್ಟೋರಿನ ಬಿಟ್ಕೊಟ್ಟಿದ್ದಾರೆ. ಒನ್ ಲೈನ್ ಸ್ಟೋರಿ ಏನಪ್ಪ ಅಂದರೆ, Bheema ಸಿನಿಮಾದಲ್ಲಿ ನಾರ್ಮಲ್ ಆಗಿ ಯೂತ್ ಹುಡುಗರು ಡ್ರಗ್ ಅಡಿಕ್ಷನಿಂದ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಆ್ಯಂಡ್ ಅವ್ರ ಲೈಫ್ಸ್ನ ಯಾವ ರೀತಿ ಹಾಳು ಮಾಡ್ಕೊತಿದ್ದಾರೆ ಅನ್ನೋದ್ರ ಬಗ್ಗೆ ತೋರಿಸೋದೆ ಈ ಒಂದು ಸಿನಿಮಾ. ಸೊ ಸಾಕಷ್ಟು ದಿನಗಳ ಹಿಂದೆನೇ ಹೇಳಿದ್ದೆ, ಇದೊಂದು drug addiction film, so under mafia cinema, under world cinema ಅಂತಲೇ ಹೇಳ್ಬೋದು. ಸೊ ಸಲಗ ನೋಡಿದರೆ ಕನ್ಫರ್ಮ್ ಆಗಿ ಈ ಸಿನಿಮಾ ನೋಡಬೇಕು ಅಂತ ಅನಿಸೇ ಅನಿಸುತ್ತೆ. ಯಾಕಂದರೆ ಸಲಗ, Bheema ಎಲ್ಲ ಒಂದೇ ಝೋನರಲ್ಲಿ, ಆದರೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ ಝೋನರ್ ಅಷ್ಟೇ. ಅದನ್ನು ಬಿಟ್ಟರೆ ಎಲ್ಲ ಒಂದೇ ರೀತಿ ಶೈಲಿಯಲ್ಲಿ ಇರುತ್ತೆ ಅಂತಲೇ ಅನ್ಕೊತೀನಿ. ಸೊ ಆಗಸ್ಟ್ ಒಂಬತ್ತನೇ ತಾರೀಕು ಹಬ್ಬ ಮಾಡಿಬಿಡೋಣ ಆಯಿತಾ. ಸೊ Bheema ಸುಮಾರು ಎರಡೂವರೆ ವರ್ಷ ಆಗ್ತಿದೆ ಸಲಗ ರಿಲೀಸ್ ಆಗಿ. Bheema ಸಿನಿಮಾ ಬಂದ್ಬಿಟ್ಟು ಎರಡು ವರ್ಷಗಳಿಂದ ಶೂಟಿಂಗ್ ಮುಗಿಸ್ಕೊಂಡು ಸೊ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಎಲ್ಲ ಮುಗ್ದಿದೆ. ಸೊ ಇನ್ನು ಟ್ರೈಲರ್ ರಿಲೀಸ್ ಮಾಡ್ತಾರೆ, ಯಾವಾಗ ರಿಲೀಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಬಂದರೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಸದ್ಯಕ್ಕೆ ನೆನ್ನೆ ಮೊನ್ನೆ ಇಂಡಸ್ಟ್ರಿಯಲ್ಲಿ ಅಥವಾ ಈ ವಾ ಈ ವಾರದಲ್ಲಿ ಬಂದಿರುವ ಅಪ್ಡೇಟ್ಸ್ನೆಲ್ಲ ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಂತ ನನ್ನ ಅನಿಸಿಕೆ. If in case ಏನಾದರೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮತ್ತೆ ಯಾವುದೇ ಕಾರಣಕ್ಕೂ ಮರಿಬೇಡಿ. ಲವ್ you all. Next ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಆಯಿತಾ. ಸೊ ಖುಷಿ ಖುಷಿಯಾಗಿರಿ. Love you all.